ಊಟ ನೀಡ್ಕೊಂಬರ್ರಿ, ಹೊಟ್ಟೆ ಹಸ್ತೈತಿ.
ಈ ಮುದುಕಿ ಅಂತೂ ಬರೇ ಕೂಳ ಕೂಳು ಕೂಳು ಅಂತೈತಿ. ಒಂದು ತಾಸು ನನ್ನ ಗಂಡನ ಜೊತೆಗೆ ನೆಮ್ಮದಿಯಾಗಿ ಇರಂಗಿಲ್ಲ ನೋಡಿ, ಯಾವಾಗಾರ ಸಾಯ್ತೈತೇನಿದು. ರೀ ನಿಂದರ್ರಿ, ಕೂಳ ಅಂತೈತಿ. ಗಂಡನ ಜೊತೆಗೆ ಒಂದ್ ತಾಸು ಇರಕ್ ಬಿಡೋದಿಲ್ಲ. ಮಕ್ಕೊಂಡ್ರೆ ಎದ್ರ ಕೂಳ ಅನ್ನೋದು ಇಲ್ಲ ಮಕ್ಕೊಂಡ್ ಬಿಡೋದು. ಎದ್ದು ಊಟ ಮಾಡ್ರಿ, ಯಾಕಾರ ಇರ್ತೀರೇನ್ ಭೂಮಿ ಮ್ಯಾಗ. ರೀ ಬೇಗ ಬರ್ರಿ, ಬೇಗ ಬರ್ರಿ, ನಿಮ್ ತಮ್ಮ ಏನ್ ಘಾತ ಮಾಡ ನೋಡ್ ಬರ್ರಿ, ನೋಡ್ ಬರ್ರಿ. ಅಲ್ಲಿ ಅಲ್ಲ, ಅಲ್ಲಿ ನೋಡ, ಅಲ್ಲಿ ನೋಡ.
ಯವ್ವ ನೋಡಿ, ನಿನ್ ಮಗ ಏನ್ ಮಾಡ್ಕೊಂಡ್ ಬಂದಾನ? ಹೇಳ್ದಂಗ್ ಕೇಳ್ದಂಗ್ ಮದ್ವಿ ಮಾಡ್ಕೊಂಡ್ ಬಂದಾನ. ಈ ಮದ್ವಿ ಕ್ಯಾನ್ಸಲ್, ಈ ಮದ್ವಿ ನಾವು ಒಪ್ಪಂಗಿಲ್ಲ. ಈ ಮದ್ವಿ ಕ್ಯಾನ್ಸಲ್ ಅಂದ್ರೆ ಕ್ಯಾನ್ಸಲ್, ಈ ಮದ್ವಿನ ಬೇಡ ಯವ್ವ ನಮ್ಗೆ.
ಏ ಹಿಂಗ್ಯಾಕ್ ಹಂದಿ ಮರಿಗತ್ಲೆ ಒದ್ದಾಡತ್ರಿ ಇಲ್ಲಿ ಅದಾಡ್ರಿ.
ಏನಮ್ಮ?
ನೋಡ ಬರ್ರಿ.
ನಾವು ಉಣ್ಣಕ್ಕಿಲ್ಲ.
ಕಿಸ್ಬಾಯ್, ಏನ್ ಕಿಸ್ಯಾಕತಿ? ಒಂದ್ ನೋಡಲ್ ನಿಮ್ಮ ಅಣ್ಣ ಹೆಂಗನತ್ತಾನ.
ಏ, ನಮ್ಮ ಅಣ್ಣನ ಬುದ್ಧಿ ನಿನಗೆ ಗೊತ್ತಿಲ್ಲ. ಅವ ಸಣ್ಣ ಹುಡ್ಗ ಇದ್ದಂಗೆ, ಅದಕ್ಕೇನು ಅಷ್ಟು ತಿಳಿಯಿಲ್ಲ, ನಾಲೆಜ್ ಇಲ್ಲ. ನಮ್ಮ ವೈನಿ ಅಂತೂ ಮುಗೀತು, ಉಬ್ಬಿಸಿ ಬಿಟ್ರೆ ಮುಗ್ದ ಹೋತು, ಎಲ್ಲ ನಿನಗಪ್ಪ ಅಂತಾಳ. ನನ್ನ ಮಾತು ಕೇಳು, ಸುಮ್ಮನೆ ಇದ್ದು ಬಿಡು ನೀ.
ಹಂಗ ನಡಿ, ಒಳಗ ಹೋಗೋಣ.
ಹೇ ಸುಮ್ಮನಿರ, ಅವರ ಬಂದು ಕರ್ಕೊಂಡು ಹೋಕಾರ. ಫಸ್ಟ್ ಮನೆಗೆ ಹೋಗಿ ಸೇರ್ಕೊಳ್ಳೋದು ಮಾಡೋಣ, ಸೇರಿಂದ ಮಾಟ ಚಾಲೂ ಮಾಡೋಣ, ಆತಾ?
ಆತ ಆತ.
ಸೈಲೆಂಟ್.
ಮತ್ ಬರವಲ್ರಲ್ಲ.
ವೇಟ್ ವೇಟ್, ಬಂದ್ರೆ ಬಂದು ಸುಮ್ಮನೆ ಸುಮ್ಮನೆ.
ನಿಮಗ್ ಬುದ್ಧಿ ಐತಿಲ್ಲ? ಮೊದ್ಲ ಹೆಣ್ಣು ಸಿಗವಲ್ದು, ಅಂಥದ್ರಾಗ ನಾವ ಒಂದು ಹೆಣ್ಣು ಹುಡುಕಿ ಮದುವೆ ಮಾಡ್ಬೇಕಂದ್ರ 15ರಿಂದ 20 ಲಕ್ಷ ಖರ್ಚಾಕೈತಿ. ನಿಮ್ಮ ತಮ್ಮ ತಾನ ಹೆಣ್ಣು ಹುಡುಕಿ ಮದುವೆ ಮಾಡ್ಕೊಂಡು ಬಂದಾನ. ಸುಮ್ಮ ಮನ್ಯಾಗ ಸೇರ್ಸನ, ನಮ್ಗೆ ಇಷ್ಟ ಆದ್ರ ಮನ್ಯಾಗ ಇಟ್ಕೊಳ್ಳೋಣ, ಬ್ಯಾಡ ಆದ್ರ ಜಗಳ ತೆಗೆದು ಹೊರಗೆ ಹಾಕೋಣ.
ಕರೆಕ್ಟ್, ಇದು ನನಗೆ ಐಡಿಯಾನ ಹೊಳೆದಿದ್ದಿಲ್ಲ.
ನಿನಗೆ ಎಲ್ಲೈತಿ ಬುದ್ಧಿ? ಬಾ.
ಏ ಬಲಿಲ್ಲ, ಮನ್ಯಾಗ ಹಿರಿಯಾರು ಸತ್ತಿದ್ವಿ ನಾವು. ಹಾಂ, ಅಲ್ಲಿ ಹಿರಿಯರು ಕೇಳ್ಕೊಂಡು ಮದ್ವೆ ಮಾಡ್ಕೊಕಂಡು ಗೊತ್ತಿಲ್ಲ, ಆಕಿನ ಬೇಕಂದ್ರೆ ನಾವು ನಿಂತು ಮದ್ವೆ ಮಾಡ್ತಿದ್ವಲ್ಲ. ಹಾಂ, ಇಲ್ಲಿ ಹಿರಿಯರು ಬಿಟ್ಟು ಎಲ್ಲ ಬಿಟ್ಟು ನಿನಗೆ ಬುಕ್ತಾಕ ಕಾರ್ ಗಾಡಿ ಎಲ್ಲ ಕೊಡಿಸಿ, ಹಾಂ, ಇಷ್ಟೆಲ್ಲ ದೊಡ್ಡವ್ನು ಮಾಡಿದ್ರೆ ನಮ್ಗೆ ಒಂದು ಮಾತು ಹೇಳಂಗೆ ಮದ್ವೆ ಮಾಡ್ಕೊಂಡು ಎಲ್ಲಕ್ಕಿಂತ ಅವ್ರು ಬ್ಯಾಸರ ಹಾಕಿದ್ಲಲ್ಲ ನಮ್ಗೆ.
ಅಣ್ಣ ತಪ್ಪಾತನ, ಅಣ್ಣ ತಪ್ಪಾತನ.
ಹಾಂ, ಏನು ತಪ್ಪತ್ತ?
ಅಣ್ಣ ಅದು ಬ್ಯಾರೇನೇ ಐತಿ.
ಏನು ಬೇರೆ ಐತಿ?
ಅಣ್ಣ ನೋಡ,
ಅಣ್ಣ, ಸಂಘದ ತರಪಿಲಿ ಈ ಸಲ ಏನು ಕೆಲಸ ಆಗಿಲ್ಲ ಅಣ್ಣ.
ಸಂಘದ ತರಪಿಲೆ ಕೆಲಸ ಮಾಡಿಲ್ಲ. ಹಂಗಾದ್ರ ಯಾವಾರ ಹಕ್ಕಿ ನೋಡಿರೇನ್ರೋ?
ನೋಡಿವಣ.
ಎಲ್ಲಿ ನೋಡಿರೋ?
ಅಣ್ಣ, ಕಲ್ಮೇಶ್ವರ ಗುಡಿ ಕಡೆ ಎರಡು ಹಕ್ಕಿ ಕುಂತಾವ ಅಣ್ಣ.
ಕಲ್ಮೇಶ್ವರ ಗುಡಿ ಕಡೆ.
ಅಣ್ಣ, ಮುಂದಿನ ಕೆಲಸ.
ಮುಂದಿನ ಕೆಲಸ ಸಂಘದಾಗ ಇದ್ಕೊಂಡು ನೀವು ಇಷ್ಟೇನು ಅರ್ಥ ಮಾಡ್ಕೊಂಡಿರೋದು. ನಮ್ಮ ಸಂಘದಿಂದ ಹಂಗ್ಯಾವಾರ ಹಕ್ಕಿ ನೋಡಿದ್ರ ಸೀದಾ ಮದುವೆನೇ.
ನಿಮ್ಮ ಮನ್ಯಾಗ ಹೆಂಗಿದ್ರು ನಿನಗೂ ಕಣ್ಣೆ ನೋಡತ್ತಾರ.
ಹ್ಮ್ ಹ್ಮ್
ಸ್ವಲ್ಪ ಕೈ ಕೊಡಿಲ್ಲ ನೋಡೋಣ. ಅಡ್ಡಿಲ್ಲ, ನಿಂದು ನಂದು ಕೈ ನೋಡಿಲ್ದ ರೇಖೆ ಮ್ಯಾಚಿಂಗ್ ಆಕೈತಿ.
ನೀ ಹೆಂಗೆ ಹೇಳ್ತಿ ಮ್ಯಾಚಿಂಗ್ ಆಕತ್ತಂತ?
ಇಲ್ಲಿ ನೋಡಿಲ್ದ ಇದು ಸೇಮ್ ರೇಖೆ ಐತಾ? ಇಲ್ಲಿ ನೋಡಿಲ್ದ ಇಲ್ಲಿ ಸೇಮ್ ಇಲ್ಲಿಂದ ಬಂದೈತಿ. ಇದು ನೋಡಿಲ್ಲ ನಮ್ಮೂರಿಂದ ಸೀದಾ ಹಿಂಗಾಶ್ ಹಿಂಗಾಶ್ ನಿಮ್ಮೂರು.
ನಜ್ಜಿ ಬರೀ ನಕಲಿ ಮಾಡೋದಾತ್, ಮತ್ತೇನು?
ಮತ್ತೇನಿಲ್ಲ.
ಹ್ಮ್
ಹೌದು, ಇಲ್ಲದಕ್ಕೆ ನಿಲ್ಸಿದ್ ನಮ್ಗೆ.
ರೀಲ್ಸ್ ಮಾಡಕ್ಕ
ಓ
ಮಾರ ಒಂದ್ ರೀಲ್ಸ್ ಮಾಡ್ಕೊಂಡು ಹೋಗ್ಬಿಡೋಣ ಮತ್ತ, ಬಾ ಜಲ್ದಿ.
ಯಾರು ಫ್ರೆಂಡ್ಶಿಪ್ ಮಾಡಿದ್ರು ಈ ರೂಲ್ಸ್ ಇರೋರು ಫ್ರೆಂಡ್ಶಿಪ್ ಮಾತ್ರ ಮಾಡಬಾರ್ದು ನೋಡಿ ಲೈಫ್ನಾಗ.
ಈಕ
ಹುಚ್ಚರವ್ರು ಎಲ್ಲ ರೀಲ್ಸ್ ಮಾಡಾರ.
ಏ ಇನ್ಸ್ಟಾದಾಗ ಅಪ್ಲೋಡ್ ಮಾಡಿದ್ರ ಫುಲ್ ಫೇಮಸ್ ಆಗ್ತೀವಿ ಬಾ.
ಏನು ನಿನಗೆ ಅದರಿಂದ ಏನಾದ್ರು ದುಡ್ಡು ಸಿಗ್ತೈತನ?
ಇಲ್ಲ
ಮತ್ತೆ ಎದಕ್ಕೆ ಮಾಡ್ತಿದ್ದನ್ನ ನೋಡಲೆ.
ವಾವ್, ನಾವಾಗಿಂದ ಹಿಂಗ ಮಾಡಂತ ಹೊಯ್ಕೊಳತ್ತೀನಿ ನಿಂಗ. ಹೇ ನೀನ ನೋಡಿ ಎಷ್ಟು ಚಲೋ ಆಗೈತಿ ಈಗ.
ಚಲೋ ಮಾಡ್ರು ಹೊಡಿದು, ಒಟ್ಟು ಹೆಂಗೆ ಮಾಡ್ರು ಒಟ್ಟು ಹೊಡಿದ.
ಇಲ್ಲ ಮಸ್ತ್ ಆಗೈತಿ, 4 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ.
ನನ್ನ ಚಾನಲ್ದಾಗ.
ನನ್ನ ಎಮ್ಮೆ ಹಿಂಡದ 6 ಲೀಟ್ರ್ ಹಾಲು. ನಾ ಅರ್ಚನೆ ಅಂದ್ರೆ ಎಮ್ಮಲಕ್ಕೂ ಪಾಲು ನೀನು.
ಲೇ, ಯಾವ ಜಾತ್ರೆ ತಪ್ಪಿಸ್ಕೊಂಡ್ ಬಂದಿರ್ಲೇ ನೀವು?
ನಮ್ಮ ಅಣ್ಣ ಬರ್ತಾನ, ಮಾತಾಡ್ತಾನ, ಆಮೇಲೆ ಕೇಳಂತಿರ್ಲಿ ಅಣ್ಣ.
ಒಂದ್ ಹೇಳ್ತಾನೆ ಮಾತ್ ನೆನಪಿಟ್ಕೋ, ನಮ್ಮ ಎಮ್ಮೆ ಕೊಡೋದು 6 ಲೀಟರ್ ಹಾಲ. ನಾ ಒಂದೇ ಒಂದು ಗುಂಡು ಹಾರ್ಸಿದ್ನಿ ಅಂದ್ರ ಸೀದಾ ನೀ ಯಮನ್ ಪಾಲ. ಹೆಚ್ಚು ಮಾತಾಡಿದಂದ್ರ ಇಲ್ಲಿ ಇಲ್ದಂಗ ಮಾಡ್ತಾನೆ ನಿನ್ನ ಸೊಲ್ಲ. ಯಾರು ನೀವು?
ನನಗೊಂದು ಡೌಟ್.
ಏನ್ ಡೌಟ್?
ಅಣ್ಣ, ನಿಂದು ಓಕೆ, ಇವರಿಬ್ರು ಓಕೆ, ಬಟ್ ಇವನ್ ಯಾವ ಜಾತ್ರೆ ಹಿಡ್ಕೊಂಬಂದ್ರಿ ಅದನ್ನ ಹೇಳ್ರಿ ಇಲ್ಲಿ.
ಜಾತ್ರೆ ಜೋಕರ್ ಅಂತ ತಿಳ್ಕೊಂಡಿನ
ಅದ್ ಸರಿ ಹೋಗ್ಲಿ, ನೀವೆಲ್ಲ ಯಾರ್ಲಿ?
ನಾವ ಉಡಾಳ ಕಲ್ಯಾಣ ಸಂಘದ ಅಧ್ಯಕ್ಷ ನಾನು,
ನನ್ನ ಮನಸ್ಸಿಗೆ ಕೊಟ್ಟ ಬರೆಯ
ಅಂದ್ರ
ಇವರಿಷ್ಟರೂ ನನ್ನ ಸದಸ್ಯರು.
ಹಾ
ಗೊತ್ತಾತಿಲ್ಲ?
ಗೊತ್ತಾತು
ಹಾಂಗ ಕಾಡ ಬ್ಯಾಡ ಎನಿಯ, ನನ್ನ ಮನಸ್ಸಿಗೆ ಕೊಟ್ಟ
ಹಾ, ನಿಮ್ಮ ನೋಡೇ ಇಲ್ಲಿ ಬಂದವಿ. ಏನ್ ಮ್ಯಾಲ್ಕ ಯಾರು ನೀನ್?
ಅಣ್ಣ.
ಏನು?
ಬರೆಯ. ಎಷ್ಟ ಗಳಿಸಿದರೇನು ಬಂತ ಕುಡಿತಿದಿ ನನ್ನ ಮರೆತ, ಬದುಕು ಇದ್ದಂಗೊಂದ ಗಾಜ ಆಡಬ್ಯಾಡ ಗೆಳೆಯ ಜೂಜ, ಹಾಳು 12 ಚಟ ಬಿಟ್ಟ ನೋಡ ಇರತಿ ಗಟ್ಟಿ ಮುಟ್ಟ, ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಯಾಕ ಮರತಿ, ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಯಾಕ ಮರತಿ, ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಯಾಕ ಮರತಿ. ಕುಡಿತಿದಿ ಬ್ರ್ಯಾಂಡಿ ವಿಸ್ಕಿ ಎಲ್ಲ ಬಿಟ್ಟಾಕು ಬೀಡಿ ಸಿಗರೆಟ್ ಸೊಲ್ಲ, ನನ್ನ ಮನಸ ಕದಡಿದ ಕಳ್ಳ ಆಗ್ಲೇ ಬ್ಯಾಡ ನೀನಲ್ಲ. ಕುಡಿತಿದಿ ಬ್ರ್ಯಾಂಡಿ ವಿಸ್ಕಿ ಎಲ್ಲ ಬಿಟ್ಟಾಕು ಬೀಡಿ ಸಿಗರೆಟ್ ಸೊಲ್ಲ, ನನ್ನ ಮನಸ ಕದಡಿದ ಕಳ್ಳ ಆಗ್ಲೇ ಬ್ಯಾಡ ನೀನಲ್ಲ. ದಾರು ಕಡೆಗೆ ಒಲ ಬ್ಯಾಡ ಒಲೆಯ ಒಲವ ಕಡೆಗೆ ನಲ್ಲ, ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಯಾಕ ಮರತಿ, ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಯಾಕ ಮರತಿ. ನಿಮ್ಮವ ನನ್ನ ಭಾವಿ ಅತ್ತಿ ಮಾಡ್ತಾಳ ನಿನ್ನ ಸಲುವಾಗಿ ಚಿಂತಿ, ತಂದೆ ತಾಯಿಗೆ ನೀ ಬಯಸತ್ತಿ ಸುಧಾರಿಸು ನನ್ನ ಮುದ್ದಿನ ಕತ್ತಿ. ನಿಮ್ಮವ ನನ್ನ ಭಾವಿ ಅತ್ತಿ ಮಾಡ್ತಾಳ ನಿನ್ನ ಸಲುವಾಗಿ ಚಿಂತಿ, ತಂದೆ ತಾಯಿಗೆ ನೀ ಬೇಸತ್ತಿ, ಸುಧಾರಿಸೋ ನನ್ನ ಮುದ್ದಿನ ಕತ್ತಿ. ಖರೆ ಹೇಳೋ ಗೆಳೆಯದಾರು ಒಳಗ ಅಂಥದೇನೈತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಮೊದಲೆಲ್ಲ ಹಿಂದಿಂದ ತಿರುಗತಿದ್ದಿ, ಮುದ್ದು ಮಾತಾಡಿ ಮನಸ್ಸ ಕದ್ದಿ, ಈಗೇನಾತ ನಿನ್ನ ಬುದ್ಧಿ, ಬಿಟ್ಟ ಬಿಟ್ಟಿದಿ ನನ್ನ ಸುದ್ದಿ. ಮೊದಲೆಲ್ಲ ಹಿಂದಿಂದ ತಿರುಗತಿದ್ದಿ, ಮುದ್ದು ಮಾತಾಡಿ ಮನಸ್ಸ ಕದ್ದಿ, ಈಗೇನಾತ ನಿನ್ನ ಬುದ್ಧಿ, ಬಿಟ್ಟ ಬಿಟ್ಟಿದಿ ನನ್ನ ಸುದ್ದಿ. ಹಿಂಗ ಆದ್ರ ಹಿಂಗ ಬದುಕಲಿ ಗೆಳೆಯ ನೀನಿಲ್ದೇನೈತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಹಾಂಗ ಕಾಡ ಬ್ಯಾಡ ಇನಿಯ, ನನ್ನ ಮನಸ್ಸಿಗೆ ಕೊಟ್ಟ ಬರಿಯ, ಎಷ್ಟ ಗಳಿಸಿದರೇನು ಬಂತ, ಕುಡಿತೀದಿ ನನ್ನ ಮರತ. ಬದುಕು ಇದ್ದಂಗೊಂದ ಗಾಜ, ಆಡಬ್ಯಾಡ ಗೆಳೆಯ ಜೂಜ, ಹಾಳು 12 ಚಟ ಬಿಟ್ಟ ನೋಡ ಇರತಿ ಗಟ್ಟಿ ಮುಟ್ಟ. ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ ಮರತಿ? ನಿಮ್ಮವ ನನ್ನ ಭಾವಿ ಅತ್ತಿ ಮಾಡ್ತಾಳ ನಿನ್ನ ಸಲುವಾಗಿ ಚಿಂತಿ, ತಂದೆ ತಾಯಿಗೆ ನೀ ಬಯಸತ್ತಿ, ಸುಧಾರಿಸು ನನ್ನ ಮುದ್ದಿನ ಕತ್ತಿ. ನಿಮ್ಮವ ನನ್ನ ಭಾವಿ ಅತ್ತಿ ಮಾಡ್ತಾಳ ನಿನ್ನ ಸಲುವಾಗಿ ಚಿಂತಿ, ತಂದೆ ತಾಯಿಗೆ ನೀ ಬೇಸತ್ತಿ,
ನರ್ಸಕ್ಕ, ವರ ಇವ್ರ ನೋಡ್ಬೆ, ತಿಪ್ಪಣ್ಣ ಅಂತೇಳಿ.
ತಿಪ್ಪಣ್ಣಲ್ರಿ, ತಿಪ್ಪೇಶ್.
ಸುಧಾರಿಸು ನನ್ನ ಮುದ್ದಿನ ಕತ್ತಿ. ಖರೆ ಹೇಳೋ ಗೆಳೆಯದಾರು ಒಳಗ ಅಂಥದೇನೈತಿ?
ITO ಅದಾನ, ಗೌರ್ಮೆಂಟ್ ನೌಕರಿ.
ಆಗ ಕಾಡಿ ಬೇಡಿ ಮಾಡಿದ ಪ್ರೀತಿ ಗ್ಯಾಕ.
ಹಂಗಾರ ನಮ್ಮ ಹುಡುಗಿಗೆ ಇವರ ತಕ್ಕೋರ ನೋಡ್ರಿ.
ಬರೇ ಮಾತಾಡಕತ್ತವಲ್ ಬೇ, ಮಗಳ ಕರ್ ತೋರ್ಸಂದಿಟ್ ಮೊದಲೇಗ.
ಕರಿತೀನಿ ಕರಿತೀನಿ. ಸಂಗು, ಯವ್ವ ಮಗಳ ಬಾರ್ ಬೇ, ಚಾ ಕೊಡ್ಬಾ.
ತಂಗಿ, ವರ ಇವ್ರೆ.
ಸ್ವಲ್ಪ ತಡ್ರೆ, ಬರ್ತೀನಿ.
ಪಕ್ಕ ಹಿಡ್ಸೇನಲ್ಲ ಹುಡುಗಿಗೆ.
ಪಕ್ಕ.
ಮನುಷ್ಯ ಇದ್ದಂಗ ಅದಾನ ನಾವ, ಕರ್ರ ಗಾಡ್ಮಿಕ ಇದ್ದಂಗ ಅದಾನ.
ಏ ಏನು ಹುಚ್ಚದಿ ನೀನು? ಕರ್ರಗಿದ್ರು ಕಳ ಅದಾನ, ದಪ್ಪಗಿದ್ರು ಚಂದ ಕಾಣಂಗಿಲ್ಲೇನ?
ಬರ್ಮಣ್ಣ, ಆ ಹಿಂದಿ ಗಾದಿ ಮಾತು ಕೇಳಿರಿಲ್ಲ, ಕಾಜು ಬಾದಾಮ್ हो तो हलवा भी अच्छा लगता है, ಸರ್ಕಾರಿ ನೌಕರಿ हो तो ಕಲ್ವಾ भी अच्छा लगता है. ಹಂಗೆ ನಮ್ದು ಎಲ್ಲಿ ಹೋದ್ರು ಕದರ ತಪ್ಪಂಗೆ ಇಲ್ಲ.
ಏ ಹುಚ್ಚಿ, ಸುಮ್ಮನೆ ಹ್ಞೂ ಅನ್ನ, ನನ್ನ ಮಾತು ಕೇಳು. ಸಿಕ್ಕಾಪಟ್ಟೆ ರೊಕ್ಕ ಮಾಡ್ತಾರ, ದೊಡ್ಡ ನೌಕರಿ ಆಗದಾನ ನೋಡಿ, ನೀನು ಮೈ ತುಂಬ ಬಂಗಾರನಾಗ ಮುಸ್ತಾರ. ಸುಮ್ಮನೆ ನನ್ನ ಮಾತು ಕೇಳು, ಹ್ಞೂ ಅನ್ನು. ದೊಡ್ಡ ಶ್ರೀಮಂತರ ಆಕ್ಕಾರ ಅವರು, ಮುಂದೆ ದೊಡ್ಡ ರೊಕ್ಕನೂ ಮಾಡ್ತಾರ. ಹೇಳಾಕತ್ತೀನಲ್ಲ, ಎಷ್ಟು ಸರಿ ಹೇಳ್ಬೇಕ ನಿನಗೆ? ನೀವು ಸುಮ್ಮನೆ ಹ್ಞೂ ಅನ್ನ, ನಾ ಹೇಳಾಕತ್ತೀನಿ ನೋಡಿ ನಿನಗೆ. ನೀನ
ಹುಡುಗಿ ಚಂದ ಐತ್ರಿ, ಬಂಗಾರ ಬಂಗಾರ ಬಿದ್ದೈತಿ. ಏನಾತು ಬಿ?
ಹುಡುಗ ನನ್ನ ಮನ್ಸಿಗೆ ಒಪ್ಪ್ಯಾನ.
ಏ ನಿನ್ನ ಮನ್ಸಿಗೆ ಬರೋದಿರ್ಲಿ ಬಿ, ನಿನ್ನ ಮಗಳ ಮನ್ಸಿಗೆ ಬಂತ ಅಂತ.
ಆಕಿ ಮನ್ಸಿಗೂ ಬಂದನ್ರಿ.
ಹೌದಾ?
ವರ ಒಪ್ಪಿಗೆ ಐತಿ.
ಹಂಗೆ ರೆಡ್ಡಿಲ್ಲ, ನಮ್ಮ ಸಾಹೇಬ್ರ ಮನ್ಸಿಗೂ ಬಂದಾಳ ನಿಮ್ಮ ಹುಡುಗಿ.
ಹೌದ್ರಾ? ಭಾಳ ಚಲೋ ಆತು, ಚಲೋ ಆತು.
ಯಜಮಾನ್ರ, ಮತ್ತೆ ಮುಂದಿನ ಕಾರ್ಯಕ್ರಮ ಹೆಂಗೆ ವಿಚಾರ ಮಾಡಿಬಿಡ್ರಿ ನೀವ?
10 ಲಕ್ಷ ರೂಪಾಯಿ 10 ತೊಲಿ ಬಂಗಾರ ಕೊಟ್ರೆ ಮಾತ್ರ.
ನಾ ತಾಳಿ ಕಟ್ತೇನೆ, ಇಲ್ಲ ಅಂದ್ರೆ ಇಲ್ರಿ.
ಅಲ್ರಿ, ನನ್ನ ಮಗಳು ಕರ್ಪೂರದ ಗೊಂಬಿ ಗೊಂಬಿ ಇದ್ದಂಗೆ ಅದಾಳ. ಆಕಿ ನೋಡಿದ್ರ ಸಾಕ್ರಿ, MLA, minister, inspector, tahsildar ಎಲ್ಲಾರು ಬಂದು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಕಾರ.
ಹಂಗಾರೆ ಅವ್ರಿಗೆ ಕೊಟ್ಟು ಮದುವೆ ಮಾಡ್ರಿ. ಬಾಯಪ್ಪ ಹೋಗ್ರು.
ನೀವೊಂದು ಚೂರು ನಡ್ರಿ, ಬರ್ತೀನಿ. ಬೇ ಅನ್ಸಕ್ಕ, ಮಗಳಿಗೆ ಗೌರ್ಮೆಂಟ್ ನೌಕರಿ ಇದು ವರಾನ ಬೇಕಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ವಜ್ಜಕತಿ. ಯಾಕೆ ವಿಚಾರ ಮಾಡಿ ನೀನು? ಮಗಳಿಗೆ ವಯಸ್ಸು ಬೇರೆ ಆಗತ್ತವು ನೋಡಿ, ಯಾವ್ದಾರ ನೌಕರಿ ಇದು ಕೊಟ್ಟು ಚಂದ ಮನ್ಯಾಗ ಇರಬಾರ್ದಾ? ನೋಡಿ, ನೀನು ಶಾಲೆ ಹೇಳೋ ಹೇಳೀನಿ ಕೇಳು.
ಯಾಕ ಇವ್ರ ನೋಡು ವರ, ನಾವು ಕರ್ಕೊಂಬಂದಿದ್ದು.
ನಮಸ್ಕಾರಪ್ಪ.
ಆದ್ರೆ ಇಲ್ಲೇ ನಮ್ಮ ಲೋಕಲ್ ಪರ್ಸಾಪುರದಾರ ಇವ್ರ, ಕಲಘಟಗಿ ತಾಲೂಕ್ ಪರ್ಸಾಪುರದಾರ, ದೊಡ್ಡ ಜಮೀನ್ದಾರ. ಕಮ್ತಾ ಮಾಡಿದ್ರು ಭಾಳ ಡಿಗ್ರಿ ತೊಗೊಂಡನವ. ಯಾಕ ಮಗಳನ್ನ ಕರ್ಸಂಗಾರ.
ಯಪ್ಪ. ಹಾಂ, ಕರೆಸ್ತೀನಪ್ಪ. ಯವ್ವ ತಂಗು ಬಾವ.
ಅಲ್ಲೇ ಕುಂದ್ರಬೇತಂಗೆ.
ಏನ್ವಾ ನಿನ್ನ ಹೆಸರು? ಆತ್ ತೋಬೆ, ನೀ ಒಳಗೆ ಹೋಗ್. ಯಾಕ ಕುಂದ್ರ. ಅವ್ರ ಅಪ್ಪಾರ ಅದಾರ ಇವ್ರ, ಮಾತಾಡ್ಸಿಲ್ಲ.
ಗೌರ್ಮೆಂಟ್ ನೌಕರಿ ಐತೇನ?
ಅಲ್ವೇ, ನಮ್ಮದ 8 ಕೂರಿಗೆ ಹೊಲ ಐತಿ. ಇರಾಕ ಒಬ್ಬನ ಮಗ ಸಿಕ್ಕಾಪಟ್ಟಿ ಸಾಲಿ ಕಲಿಸೀನಿ. BSc agri ಮಾಡ್ಕೊಂಡಾನ. ಇವತ್ತು ನಾಳೆ ನೌಕರಿ ಸಿಗ್ತೈತಿ. ಆದ್ರೆ ಇರಾಕ ಒಬ್ಬನ ಮಗ ಅಲ್ಲ, ನೌಕರಿ ಮಾಡ್ಕೊಂತ ಹೋಗ್ಬಿಟ್ರೆ ಹೊಲಮನೆ ಕೆಲಸ ಮಾಡೋರು ಯಾರು?
ಅಷ್ಟು ಕಲ್ತು ಕಮ್ತ ಮಾಡಿದ್ರೆ?
ಅಕ್ಕಾರ, ನಿಮ್ಮಂಗ ಭಾಳ ಮಂದಿ ತಪ್ಪು ತಿಳ್ಕೊಂಡರು. ಎಜುಕೇಶನ್ ಮಾಡಿ ಕಮ್ತ ಮಾಡೋರು ನೋಡ್ರಿ, ಹಂಗ ಕಮ್ತ ಮಾಡೋರು ನೋಡ್ರಿ, ಯಾರು ಎಷ್ಟು ಫಸಲ್ ತೆಗಿತಾರ ಗೊತ್ತಾಕೈತಿ ನಿಮಗ?
ಯಕ್ಕ, ಇಂಥವರ ನಿನ್ನ ಮಗಳಿಗೆ ಹುಡುಕಿದ್ರು ಸಿಗೋಂಗಿಲ್ಲ. ವಿಚಾರ ಮಾಡಕ್ ಹೋಗ್ಬೇಡ, ಸುಮ್ಮನೆ ಕೊಟ್ಬಿಡ ನಿನ್ನ ಮಗಳನ್ನ.
ಅದು ಅಲ್ದ ಈ ವರ್ಷದ ಶ್ರೇಷ್ಠ ಕೃಷಿಕ ಅಂತೇಳಿ ಪ್ರಶಸ್ತಿ ಕೊಟ್ಟರ ಬೇ ನನ್ನ ಮಗ್ಗ. ಕೃಷಿ ಮಾಡೋದ್ರಾಗ ಎತ್ತಿದ ಕೈ ನನ್ನ ಮಗ.
ಏ ನಿಮ್ಮವನ, ಅವ್ರಿಗೆ ಈ ವರ್ಷದ ಅತ್ಯುತ್ತಮ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಟ್ಟಾರ. ಮತ್ತು ಇಂಥ ರೈತರಿಗೆ ಕೊಡ್ಲದಂಗೆ ಮತ್ತೆಂತರಿಗೆ ಕೊಡಕ್ಕೆ ನೀನು ಕೊಟ್ಬಿಡ.
ಏ ಸುಮ್ ಕುಂದ್ರಲ್ಲ, ನಿನಗೇನೋ ಗೊತ್ತಾಕತ್ ಕಿಸಬಾಯಿ ಹಳೆ ಕಿಸಬಾಯಿ. ನೋಡ್ರಿ, ಅವ ಕಚೇರ ಕಸ ಹುಡ್ಗೋಲ್ನ್ಯಾಕ ಅದು ಗೋರ್ಮೆಂಟ್ ನೌಕರಿ ಇದ್ದವನಿಗಷ್ಟ ನನ್ನ ಮಗಳನ್ನ ಕೊಡ್ತೀನಿ. ನಾನು ಬೇರೆದವ್ರನ್ನ ಕೊಡಂಗಿಲ್ಲ. ಸತ್ರು ನನ್ನ ಮಗಳನ್ನ ರೈತರು ಕೊಡಂಗಿಲ್ಲ. ಆತ?
ಆತ್ ಬಿಡಬೇ, ನಿನ್ನ ಮಗಳು ನಿನ್ನ ಇಷ್ಟ. ಆದ್ರೆ ಒಂದು ಮಾತು ಹೇಳ್ತೀನಿ, ನೆನಪಿನಾಗಿಟ್ಟುಕೋ. ಹೆಣ್ಣು ಹೆತ್ತವ್ರಿಗೆ ಅದೇನು ದೇವ್ ಬಡ್ಕೊಂಡೈತಿ ಅನ್ನೋ ಗೊತ್ತಿಲ್ಲವ. ರೈತನ ಮಕ್ಕಳಿಗೆ ಹೆಣ್ಣು ಕೊಡಕ ಒಲ್ಲೆ ಅಂತಾರ. ರೈತನ ಮಕ್ಕಳಿಗೆ ಕನ್ಯಾ ಕೊಡುವಲ್ರು, ಇನ್ನು ಮತ್ತೊಬ್ರಿಗಂತ ಏನು ಪ್ರಯೋಜನವ? ಅದೇನೋ ಅಂತಾರ ನೋಡವ, ಜನ ಮರಳು ಜಾತಕ ಮರಳು ಅಂತೇಳಿ. ಒಂದು ಕುರಿ ಬ್ಯಾ ಅನ್ನಕತ್ ಬಿಟ್ರೆ ಸಾಕು, ಅದ್ರ ಕೂಡ ಎಲ್ಲವೂ ಬ್ಯಾ ಅನ್ನಕತ್ ಬಿಡ್ತಾವು, ತೀರಿತು ಅಲ್ವಾ? ಜಗತ್ತಿಗೆ ಅನ್ನ ಹಾಕೋ ರೈತಗ ಕನ್ಯಾ ಕೊಡಕ್ಕೆ ಒಲ್ಲೆ ಅಂತಾರಲ್ಲ ನೀವು. ಅದ ರೈತ 6 ತಿಂಗಳ ಬೆಳೆಯೋದನ್ನು ಬಿಟ್ಟು ಬಿಟ್ಟ ಅಂತಂದ್ರೆ ನಾಳೆ ಹೊಟ್ಟಿಗೆ ಏನು ತಿಂತೀರಿ ನೀವು ಅಂತ.
ಏ ಸುಮ್ಮನೆ ಹೋಗಯ್ಯಪ್ಪ, ಯಾಕೆ ಏನೇನಾರ ಯಾಕೆ ಮಾತಾಡ್ತಿ?
ಏನೇನು ಹೇಳಕತ್ತಿಲ್ವ ನಾನು, ಇದ್ದಿದ್ವ ಹೇಳಕತ್ತೀನಿ. ರೈತ ಮನಿ ಮಠ ಕನ್ಯಾ ಕೇಳಾಕ ಬಂದ್ರೆ ಮೂಳು ದಿಮಾಕ ಮಾಡಿ, ನಾವು ಗೌರ್ಮೆಂಟ್ ನೌಕರಿ ಇದ್ದಾಗ ಕೊಡ್ತೀವಿ, ಗೌರ್ಮೆಂಟ್ ನೌಕರಿ ಇದ್ದಾಗ ಕೊಡ್ತೀವಿ ಅಂತೀರಲ್ಲ. ಅದ ಒಂದಿಲ್ಲ ಒಂದ್ ದಿವಸ ರೈತನ ಶಾಪ ನಿಮ್ಗೆ ತಟ್ಟಬಾರ್ದ ತಟ್ಟಿತು ಅಂದ್ರೆ ಇಂಥ ಪರಿಸ್ಥಿತಿ ಅನುಭವಿಸ್ತೀರಿ ನೀವು.
ಎಂಥ ಪರಿಸ್ಥಿತಿ ಬರ್ತೈತೆ ಯಪ್ಪ?
ಎಂಥ ಪರಿಸ್ಥಿತಿ ಬರ್ತೈತೆ? ರೈತ ಅಂತ ಮೂಗು ಮುರಿದವ್ರ ಮನೆ ಹೆಣ್ಮಕ್ಳಿಗೆ ವಯಸ್ಸಾಗಿ ವರ ಸಿಗದಂಗಾಗಿ ಹರೆಯೆಲ್ಲ ಹಾಳಾಗಿ ಸತ್ಯಾನಾಶಕ್ಕೆ ಹೋಗ್ತೀರಿ, ನೆನ್ಪಿಟ್ಕೊಳ್ರಿ.
ಅಣ್ಣಾರ, ಯಾಕೆ ಬೇಜಾರು ಮಾಡ್ಕೊತೀರಿ? ಉಲ್ಲಂಬ್ಯಾಗ ನಮ್ಮ ರಿಲೇಷನ್ದಾಗ ಒಂದು ಕನ್ಯೆ ಐತಿ. ಆ ನಿಮ್ಮ ಮಗಗ ಆ ಕನ್ಯೆ ಫಿಕ್ಸ್ ಮಾಡಿಸಿ ನಾವು ನಿಂತು ಮದ್ವೆ ಮಾಡ್ತೀವಿ. ಬರ್ರಿ, ಹೋಗುನ್ ಬರ್ರಿ.
ಗೌರ್ಮೆಂಟ್ ನೌಕರಿ ಅನ್ಬೇಡ, ಯಾರು ಇರ್ತಾರ ಒಳ್ಳೆ ವರ್ಕ್ ಕೊಟ್ಟು ಮದುವೆ ಮಾಡೋದು ಬೇವ.
ನೀ ಏನ್ ತಲ್ತೀನಾಗತ್ತೆ ನನಗ? ನೀ ಏನ್ರ ಅನ್ಕೊಳ, ನನ್ನ ಮಗಳಿಗೆ ಗೋರ್ಮೆಂಟ್ ನೌಕರಿಯನ್ನು ಹುಡ್ಕಾಗ.
ಬೇ ಅವ್ವ, ನೀ ಏನ್ ಗೌರ್ಮೆಂಟ್ ನೌಕರಿ ಗೌರ್ಮೆಂಟ್ ನೌಕರಿ ಕುಂತ್ ಬಿಟ್ಟಿಲ್ಲ ಅವಳೆ.
ಏ ನೀವೇನ್ ಇಬ್ರು ಬಂದು ಏನ್ ಅವನಿ ಮಾತಾಡಕತ್ತೀರಿ?
ನಾ ಹಿಂಗಾದ್ರೆ ಮನಿ ಬಿಟ್ಟು ಯಾರನ್ನ ಕರ್ಕೊಂಡು ಓಡೇಕ ನೋಡ,
ಏನ್ ಹೋಕ್ಕಿ ಮಠ ಸೇರ್ ಹೋಗ ಹೋಗ.
ಮಠಕ್ಕೆ ಸೇರ್ತಾನಿ.
ಅವನ ಮಠಕ್ ಸೇರ್ತಾನ, ನಾನು ಹೊಕ್ಕೇನಿ, ಇನ್ನೊಬ್ಬಕ್ಕೆ ಕುಂದ್ರತ್ತಾಗ.
ಯವ್ವ ಏನು ಬಂದು ಕಾಡಕತ್ವ ಯವ್ವ, ಎರಡು ಇವೆಲ್ಲ ನನಗೆ ಸಾಕಾತ ಯವ್ವ, ನಂಗೆ ಸಾಕಾತು.
ನಿನಗಷ್ಟ ಅಲ್ಲ, ಎಲ್ಲಿ ಅಡ್ಕೆ ಹಾಕೋ, ನಮಗೂ ಸಾಕಾಗುಂತೈತಿ ಜೀವನ.
ನಾ ಸಾಕ
ಚೇರ್ ಸತಿ ಚೇರ್ ಸತಿ ಬೇರೆದಾರ ಮನಿಗೆ ಹೋಗಿ ತೊಗೊಂಬರ್ಬೇಕು, ನಮ್ಮ ಪರಿಸ್ಥಿತಿ ಹಂಗೈತಿ. ಅದ್ರಾಗ ನೀನು ಕೇಳಾಕುಂತಿದಿ ಗೌರ್ಮೆಂಟ ಬೇಕು, ಗೌರ್ಮೆಂಟ್ ನೌಕರಿನ ಬೇಕು. ಎದಕ್ ಬೇಕು ಗೌರ್ಮೆಂಟ್ ನೌಕರಿ? ಆ
ಮತ್ತೆ ನೀ ದುಡ್ಡು ತಂದು ಕೊಡ್ಬೇಕು, ಕುರ್ಚಿ ಗಿರ್ಚಿ ಎಲ್ಲ ಎಲ್ಲ.
ದುಡಿಯಾಕುಂತೀವಿ, ನಮ್ಮ ಮನಿ ಪರಿಸ್ಥಿತಿಗೇನ ಈಗ ಹಾಕಾಕುಂತೇವಿ, ಮನಿ ಹಾಕೊಂಡೇವಿ, ಯೋಚನೆ ಮಾಡಿ ನೀನ.
ಹಾಂ ನೀ ಏನಂದ್ರು ನನಗೆ ಚಿಂತಿಲ್ಲ ನೋಡಪ್ಪ, ನಾನಂತೂ ಗೋರ್ಮೆಂಟ್ ಹುಡುಗನ ನೋಡೋದು.
ಯವ್ವ, ನಿನಗೆ ಏನು ಹೇಳಿದ್ರು ಅರ್ಥ ಆಗಲ್ಲ, ನಿನ್ನ ಆಶೀರ್ವಾದ ಅಂದಿರ್ಲಿ. ನಾವಂತೂ ಹೊಕ್ಕ ನಿಮ್ಮ ಮನೆ ಬಿಟ್ಟು ಎಲ್ಲಾರ ಹೋ ಕಡೆ.
ನಿನಗೂ ಹೇಳಿ ಹೇಳ ನನಗೂ ಸಾಕಾತವ, ಇನ್ ನಾನೇ ಯಾವನ್ರ ಹಿಡ್ಕೊಂಡ್ ಹೋಗ್ಬೇಕಾಕೈತಿ. ಏ ನೀನ ಕಿಸ್ಬಾಯಿ.
ಅಯ್ಯಯ್ಯ ದೇವ, ಇದೆಂತ ಹಣೆ ಬರ ಬಂತೇವ ನನಗ. ಇವನು ಇತ್ತಾಗ ಹೋದ, ಈಕಿನ ಇತ್ತಾಗ ಹೋದ, ತಗೋ ನಾ ಏನು ಮಾಡ್ಲಿ, ಏನು ಮಾಡ್ಬೇಕ ಏನ? ಆ ದೇವ್ರಾರ ದೌಡ ಕನ್ಯಾ, ಈ ಕನ್ಯಾಕ ವರನ ಸಿಗಲಾರ್ದಂಗೆ ಮಾಡ್ಬಿಟ್ಟಾನ. ಏನು ಮಾಡ್ಬೇಕ ಏನ? ಹೋಗತ್ತಾಗ ಸಾಕಾತ್ ಹೋಗತ್ತಾಗ, ಏನ್ರ ಮಾಡ್ಕೊಳ ಹೋಗಲ್ರಿ.
ನಾನು ಹಿಂದಿಂದ ಎದಕ್ಕೆ ಬರತ್ತಿರ್ಲಿ?
ಕನ್ಯೆ ನೋಡಕ.
ಹೌದಾ? ಹಂಗಾದ್ರೆ ಒಂದು ಚೇರ್ ತರ್ಸ್.
ರೀ, ಇದ ನಮ್ಮೂರಲ್ಲ, ಚೇರ್ಗಿರಿ ಏನ್ ಸಿಗಂಗಿಲ್ಲ, ಬೇಕಾದ್ರೆ ಊಟ ಮಾಡ್ರಿ.
ಥೋ, ಇದ್ರ ಜೀವನ ಬರೀ ತಿನ್ನೂರ್ದಾಗ ಹೋತ್ ನೋಡಿದ್ರದು. ಏ ಬಲ್ಲ ಇಲ್ಲ ಎಷ್ಟಾತ ಹೇಳಕತ್ತಲ್ಲ, ಕಾರ್ಗಡೆ ಹೋಗಿ ಕುಂದ್ರ ಅಂದ್ರೆ ಇದು ಇಲ್ಲಿ ಬಂದು ಇದೇ ಹಟ್ಟಿ ಹೊಡತ್ತ ಹೋಗಿ ಎಸಿ ಗಿಸಿ ಆನ್ ಮಾಡ್ಕೊಳಕ್ ಬೇಡ. ಏ ನೀ ಅಲ್ಲಿ ನೋಡತ್ತಿ, ನೀನು ಹೋಗ ಬರೋಣ.
ಹೇಳಿ ಸೌಕರ.
ಬೀಗರ್ ಮನೆಯಲ್ಲಿ ಐತಿ.
ಏ ಬೀಗರ ಮನೆ ಇಲ್ಲೇ ಸೌಕರ, ಹೋಗ್ರಿ ಬರ್ರಿ. ನಮಸ್ಕಾರ ಅಕ್ಕ.
ಯಪ್ಪ ನಮಸ್ಕಾರ ಯಪ್ಪ.
ನಮಸ್ಕಾರ ನಮಸ್ಕಾರ.
ಅಲ್ಲಪ್ಪ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರೆ ಹೊತ್ತು ಮುಳುಗಿಂದ ಬರಾಕತ್ತಿಯಲ್ಲ ನೀನ. ವರ ಕರ್ಕೊಂಡು ಬಾ ಅಂತ ಹೇಳಿದ್ದೆ, ಕರ್ಕೊಂಬಂದೇನ?
ಏ ಕರ್ಕೊಂಬಂದ್ರಕ್ಕ ವರ ಇಲ್ಲಿ.
ಎಲ್ಲೈತಿ
ಏ ಏ ಏ ಅಕ್ಕ ಅಕ್ಕ ಅಕ್ಕ.
ನಮಸ್ಕಾರ, ನಾನೇ ರೀ ನಾನೇ ರೀ.
ಏ ಇದ ವರ, ಇವ್ರ ಇವ್ರ.
ಇವ ಇವ್ರು ವರನ?
ಹಾ.
ಏನಯ್ಯಪ್ಪ ಚಲೋ ವರ ಕರ್ಕೊಂಡು ಬಾ ಅಂತ ಹೇಳಿದ್ರ ಚೋಟ್ ಮೆಣಸಿನ್ಕಾಯಿ ಕರ್ಕೊಂಬಂದಿಯಲ್ಲ.
ಏ ಅಕ್ಕ, ಚೂಟ್ ಮೆಣಸಿನ್ಕಾಯಿ ಅಲ್ಲ ಬೇ ಅದು, ಗುಂಟೂರು ಮೆಣಸಿನ್ಕಾಯಿ.
ಅಯ್ಯ
ಗುಂಟೂರು ಅಲ್ಲ ಬೇ, ನಿನ್ ಬುದ್ಧಿ ಗಿದ್ದೈತಿಲ್ಲ.
ಯಾಕ?
ಇಷ್ಟು ದಿವ್ಸ ಬಂದು ವಾರಕ್ಕೆಲ್ಲ ಬರೀ ನೌಕರಿ ಬೇಕು ನೌಕರಿ ಬೇಕಂತೇಳಿ ಹೊಳ್ಳಿ ಕಳಿಸಿಬಿಟ್ಟಿದೆ. ನಿನ್ನ ಮಗಳು ನೋಡಿದ್ರೆ ಮನ್ಯಾಗ ಮುದುಕಿ ಆಗತ್ತಾಳ. ಬುದ್ಧಿ ಗಿದ್ದೈತಿಲ್ಲ ಅಂದ್ರೆ ನೋಡ, ಕೊಳ್ಳಾಗ ನೋಡ್ಬೇ ಗೋಲ್ಡ್ ಹೆಂಗದಾವ ಇದು ನೋಡ್ರಿ, ನೋಡು ನೋಡು.
ಹೌದು,
ಇಂಥ ವರ ಬಿಟ್ಟಂದ್ರೆ ಮತ್ತೆ ನಿನ್ಗೆ ಚಲೋ ವರ ಸಿಗಂಗಿಲ್ಲ. ಕಣ್ಣು ಮುಚ್ಕೊಂಡು ಹ್ಞೂ ಅಂದ್ ಬಿಡು.
ಬಂಗಾರ ಬೇರೆ ತೋರ್ಸಾಕತ್ತಿ.
ಆತ ಆತ, ನನ್ನ ಮಗಳ ಕೊಡ್ತೀನಿ. ನನ್ನ ಮಗಳ ಒಂದ್ಸರಿ ನಾವು ಕೊಡೋದೇ ಇಲ್ಲ, ಎದಕ್ ಕೊಡ್ಬೇಕು?
ಕೊಡಂಗಲ್ಲ ನೋಡ್ಬೇವ.
ನಿಮ್ ವರದಕ್ಷಿಣೆ ಬ್ಯಾಡ್ರಿ, ನಾನಾ ವರದಕ್ಷಿಣೆ ಕೊಟ್ಟು ಬಂಗಾರ ಕೊಳ ಹಾಕೊಂಡು ತೊಗೊಂಡ್ ಹೋಕ್ಕೇನ್ರಿ. ಆರ್ ನಿನ್ ಮಗಳದ್ ಡೇಟ್ ಆಫ್ ಬರ್ತ್ ಹೇಳ್ರಿ.
ಬರ್ತ ಏ ಬರ್ತ್ ಗಿರ್ತು ಗೊತ್ತಿಲ್ರಿ. ನನ್ನ ಮಗಳಿಗೆ ಈಗ 30 ನಡ್ಯಾಕತ್ತ ನೋಡ್ರಿ.
ಏನ್ರಿ 19-20 ವರ್ಷದ ಹುಡುಗಿ ತೋರ್ಸಂದ್ರ ನೀವು ಎಲ್ಲ ಮುದುಕಿ ತೋರ್ಸಾತಿರಲ್ಲ.
ಹಂಗ ಕಾಣ್ತಾಳ್ರಿ.
ಸಾವ್ಕಾರ, ಆಕಿ ಭಾಳ ಆಗಿಲ್ಲ, 30 ವಯಸ್ಸಾಗ್ಯಾವ್ರಿ.
ಈ ಮಸಡಿಗೆ 19-20 ವಯಸ್ಸು ಬೇಕಾಗಿತ್ತಾನೆ?
ನಾನು 101 ಕನ್ಯಾ ಆದ್ರು ಕ್ಯಾನ್ಸಲ್ ಆದ್ರು ನಾವು ನೋಡಾಕೊಳ್ರಿ.
ಒಂದ್ಸಲ ನೋಡ್ರಿ.
ಒಂದ್ ಸರಿ ನೋಡ್ರಿ.
ಬ್ಯಾಡ ಬ್ಯಾಡ, ತರ್ರಿ, ಸಾವ್ಕಾರ ಸಾವ್ಕಾರ, ನಾ ಆಯ್ತು ನಾ ಆಯ್ತು ತಡ್ರಿ.
ಏ,
ನಮ್ ಬಾಸ್ ಒಂದ್ಸಲ ಬೇಡ ಅಂದ್ರ ಮುಗೀತ್, ನೋಡಂಗಿಲ್ಲ ಅಂದ್ರೆ ನೋಡಂಗಿಲ್ಲ. ಎತ್ಕೊರಿ ನಮ್ ಬಾಸ್.
ಏ, ಬಲ್ಲೆ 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 ಬಲ್ಲೆ.
ಎಂತಾರನ್ನ ಕರ್ಕೊಂಬಂದಿ ಏ ನೀನು ಬಸ್ ಚಾರ್ಜ್ ಕೊಡ್ಬೇಕ. ಏನ್ ಚಲೋ ವರ.